ಹಾಯ್, ಹಲೋ, ನಮಸ್ಕಾರ ನಿಮ್ಮೆಲ್ರಿಗೂ Bhavasinchana ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಒಂದು ಹೊಸ ಮೊಬೈಲ್ ತಗೊಳಕ್ಕೆ ಅಂತ ಬಂದಿದೀವಿ. ಯಾವ್ದು ಏನು ಅಂತ ಗೊತ್ತಿಲ್ಲ. ಕುಣಿಗಲಲ್ಲಿ ಒಂದು ಅಂಗಡಿ ಇದೆ ಅಂತ ಯೂಟ್ಯೂಬ್ ಮತ್ತೆ ಫೇಸ್ಬುಕ್ ಅಲ್ಲಿ ನೋಡಿ ಚೆನ್ನಾಗಿದೆ ಅಂತ ಇಲ್ಲಿ ವಿಸಿಟ್ ಮಾಡಿದೀವಿ. ನೋಡೋಣ ಬನ್ನಿ ಹೇಗಿದೆ ಅಂತ.
ಮೇಡಮ್.
ಸರ್, ಯಾವ್ದಾದ್ರು ಒಂದು ಚೆನ್ನಾಗಿರೋ ಮಾಡೆಲ್ ಈಗ ಲಾಂಚ್ ಆಗಿರೋ ಅಂತದ್ದು.
ಮೇಡಮ್, ಎಲ್ಲ ಹೊಸ ಮಾಡಲೆ ಮೇಡಮ್. ಮೂರು ಮೂರು ತಿಂಗಳು ಒಂದೊಂದು ಹೊಸ ಮಾಡಲು ಬರುತ್ತೆ. ವಿವೋದಲ್ಲಿದೆ, ಓಪೋದಲ್ಲಿದೆ, ಸ್ಯಾಮ್ಸಂಗ್ ಇದೆ, ಐಫೋನ್, ಒನ್ ಪ್ಲಸ್ ಎಲ್ಲ ಇದೆ ಮೇಡಮ್.
ಸರ್, ಅದು ಇದು ಅಂತಲ್ಲ, ಯಾವ್ದಾದ್ರು ಚೆನ್ನಾಗಿರ್ಬೇಕು, ರಫ್ ಯೂಸ್ಗೆಲ್ಲ ತಡಿಬೇಕು, ಆ ತರ ಇದ್ರೆ ಒಂದು ಫೋನ್ ತೋರಿಸಿ.
ಹಾಂ, ಯಾವ ಥರ ಯಾವ ಕಂಪ್ನಿಲಿ ಮೇಡಮ್? ಓಪೋದಲ್ಲಿ, ವಿವೋದಲ್ಲಿ.
ಯಾವ ಸರ್ ಇದು ಫೋನು ಇಷ್ಟು ಚೆನ್ನಾಗಿ ನೀರಲ್ಲೆಲ್ಲ ಹಾಕಿಟ್ಟಿದ್ದೀರಾ?
ಮೇಡಮ್, ಇದು ಇದು ಹೊಸದಾಗಿ ಲಾಂಚ್ ಆಗಿದೆ ನೋಡಿ ಮೇಡಮ್. ಇದು ಸ್ಟಾಕ್ ಸಿಗ್ತಿರಲ್ಲ, ಲಾಸ್ಟ್ ಮಂತ್ ಲಾಂಚ್ ಆಗಿರೋದು.
ಹಾ.
Oppo F twenty seven pro plus five G ಅಂದ್ಬಿಟ್ಟು ನೋಡಿ ಮೇಡಮ್. ಇದು ನೀರಲ್ಲಿ ಇದ್ರೂ ಆಪರೇಟ್ ಮಾಡ್ಬೋದು ನೀವು, ಯೂಸ್ ಮಾಡ್ಬೋದು ಮೇಡಮ್ ಎಲ್ಲ ಇದು.
ನೀರ್ಗ್ ಹಾಕಿದ್ರು ಏನಾಗಲ್ವಾ?
ಈಗ ಹಾಕ್ತಾ ಇರಲ್ಲ ಮೇಡಮ್, ನೀವೇ ಹಾಕಿ ಸ್ನಾನ ಮಾಡಿಸಿ ಮೇಡಮ್ ನೀರೊಳಗೆ. ಮೇಡಮ್, ನೀವು ಹಾಕಿ ಮೇಡಮ್, ತಾಳಿ, ನೀವೇ ಹಾಕಿ, ನೀವೇ ಹಾಕಿ ಸ್ನಾನ ಮಾಡಿಸಿ, ಏನಾಗಲ್ಲ. ಮತ್ತೆ ಬಿದ್ದರೂ ಏನಾಗಲ್ಲ ಮೇಡಮ್.
ಹೌದಾ
ಹಿಂಗೆ ಯೂಸ್ ಮಾಡ್ತಾ ಇರ್ತೀರಾ, ಹಿಂಗೆ ಹಾಕಿ ಮೇಡಮ್ ಫೋನು, ಏನಾಗಲ್ಲ ಮೇಡಮ್. ನೋಡಿ, ಆಪ್ರೇಟ್ ಆಗುತ್ತೆ. ಹಾಕಿ ಮೇಡಮ್, ನೀವು ಒಂದ್ಸಲ ಹಾಕಿ, ಏನಾಗಲ್ಲ.
ಸರ್, ಏನು ಪ್ರಾಬ್ಲಮ್ ಆಗಲ್ಲ ತಾನೆ?
ನೋಡಿ, ಆಪ್ರೇಟ್ ಆಗ್ತಾ ಇರಲ್ಲ ನೀವೇನೆ. ಫೋನು ರಫ್ ಯೂಸ್ಗೆ ಮತ್ತೆ ಒಳ್ಳೆ ರೇಟಿಂಗ್ ಅಲ್ಲಿ ಇದೆ ಮೇಡಮ್. ಕ್ಯಾಮ್ರಾನು ಚೆನ್ನಾಗಿದೆ, ಬ್ಯಾಟ್ರಿ ಚೆನ್ನಾಗಿದೆ, dual SIM five G use ಮಾಡ್ಬೋದು.
ಹಾ.
ಓಪೋದಲ್ಲಿ ಹೊಸ ಲಾಂಚು, ಬಟ್ ರೇಟು ಅಷ್ಟೇ ರೀಸನ್ ಫ್ರೆಂಡ್ಲಿ ರೇಟಲ್ಲಿ ಐತೆ.
ಏಯ್ಟು ಒನ್ ಟ್ವೆಂಟಿ ಏಯ್ಟ್ ಬಂದು ಇಪ್ಪತ್ತೆಂಟು ಸಾವಿರ, ಏಯ್ಟು ಟೂ ಫಿಫ್ಟಿ ಸಿಕ್ಸ್ ಬಂದು ಮೂವತ್ತು ಸಾವಿರ.
ಹಾಂ
ಮತ್ತೆ ಬಜಾಜ್ ಕಾರ್ಡ್ ಇದ್ದವ್ರಿಗೆ ಜೀರೋ ಡೌನ್ ಪೇಮೆಂಟ್ ಅಲ್ಲಿ ಸಹಿತ ಕೊಡ್ತೀವಿ. ಹೊಸದಾಗಿ ಬಜಾಜ್ ಕಾರ್ಡ್ ಬೇಕಂದ್ರೆ ಮಾಡ್ಕೊಡ್ತೀವಿ.
ಹಾಂ
ನಿಮ್ಗೆ ಹೆಂಗೋ ಬಜಾಜ್ ಕಾರ್ಡ್ ಇದೆಯಲ್ಲ, ಮಾಡಿಸ್ಕೊಳ್ಳಿ, ಜೀರೋ ಡೌನ್ ಪೇಮೆಂಟ್ ಅಲ್ಲಿ ಮಾಡ್ಕೊಡ್ತೀನಿ. ಫೋನ್ ಚೆನ್ನಾಗಿದೆ ನೋಡಿ ನೀವು ಒಂದ್ಸಲ.
ಸರ್, ಇಂಥ ಮೊಬೈಲು ಝೀರೋ ಡೌನ್ ಪೇಮೆಂಟಲ್ಲೂ ಕೊಡ್ತಾ ಇದ್ದೀರಾ ಸರ್?
ಹಾ ಮೇಡಮ್, ಕೊಡ್ತಾ ಇದೀವಿ ಶಿವಶಕ್ತಿಲಿ ಮಾತ್ರ ಮೇಡಮ್ ಈ ಆಫರ್ ನಿಮಗೆ. ಮತ್ತೆ ಎಕ್ಸ್ಟ್ರಾ ಒಂದು ಯು ವಿ ಗ್ಲಾಸ್ ಹಾಕೊಡ್ತೀವಿ, ವಾರಂಟಿ ಎರಡು ವರ್ಷ ಮಾಡ್ಕೊಡ್ತೀವಿ.
ಹೌದಾ? ಹಾಂ,
ಇದು ಬರೀ ಶಿವಶಕ್ತಿಲಿ ಮಾತ್ರ ಮೇಡಮ್ ನಿಮಗೆ ಆಫರ್.
ನಾನು ಚೆಕ್ ಮಾಡಿ ನೋಡ್ಬೋದಾ ಇದನ್ನ?
ಯೂಸ್ ಮಾಡಿ ಮೇಡಮ್, ಅದೇ ಹಾಕಿ ನೀವು ಚೆಕ್ ಮಾಡಿ ಅಂತಾನೆ ನಿಮ್ಮ ಕೈ ಕೊಟ್ಟಿದ್ದು. ಹಾಕಿ ಹೊಡೆದಾಕಿದ್ರೆ ಏನಾಗಲ್ಲ. ನೀರೊಳಗಡೆ ಹಾಕಿ ಒಂದ್ಸಲ, ನಿಮ್ಗೆ ಗೊತ್ತಾಗತ್ತೆ ನೋಡಿ ಅವಾಗ.
ಹಾಂ,
ಇದ್ರೊಳಗಡೆ ಹಾಕಿ ಮೇಡಮ್, ಇದರೊಳಗೆ ಹಾಕಿ ಎತ್ತಿ ನೋಡಿ, ಆಪರೇಟ್ ಆಗ್ತಾ ಇದೆ ನೋಡಿ ಅಲ್ಲಿ.
ಹೌದು ಸರ್.
ಯೂಸ್ ಮಾಡಿ, ತೆಗೀರಿ, ಯೂಸ್ ಮಾಡಿ, ಯೂಸ್ ಮಾಡಿ ನೋಡಿ, ಬ್ಯಾಕ್ ಮಾಡಿ ನೋಡಿ, ಎಲ್ಲ ವರ್ಕ್ ಆಯ್ತದೆ. ಯೂಸ್ ಮಾಡ್ಬೋದು.
ಸರ್, ಬೇಗ ಹ್ಯಾಂಗ್ ಆಗೋದು ಆ ಥರ ಎಲ್ಲ ಆಗಲ್ಲ ತಾನೆ?
ಏನ್ ನೀವೇ ನಿಮ್ಮ ಕಣ್ಣಲ್ಲಿ ನೋಡ್ತಾ ಇರಲ್ಲ, eight plus eight virtual RAM, ಹದಿನಾರು G B RAM, two fifty six G B inbuilt, ಬರೀ ಮೂವತ್ತು ಸಾವಿರಕ್ಕೆ ಯಾವ ಬ್ರ್ಯಾಂಡಲ್ಲೂ ಇಲ್ಲ ನಿಮಗೆ. ಆಮೇಲೆ ಈ ತರ water resistant, break resistant, I P sixty nine ratings ಇದೆ.
ಸರ್, ತ್ರೀ ಹಂಡ್ರೆಡ್ ವಾಲ್ಯೂಮ್ ಇದೆ.
ಹಾ, ಫುಲ್ ತ್ರೀ ಹಂಡ್ರೆಡ್ ವ್ಯಾಲ್ಯೂಮು ಇದ್ರಲ್ಲಿ ಸೆಟ್ ಮಾಡ್ಕೋಬೋದು ಮೇಡಮ್ ನೀವು.
ಹಾಂ
ಹೈಯರ್ ಎಂಡ್ ಮೊಬೈಲ್ ಇದು. ನೀವು ಎಲ್ಲ ದೊಡ್ಡ ದೊಡ್ಡ ಮೊಬೈಲ್ ಏನು ಫೀಚರ್ಸ್ ಇದೆ ಎಲ್ಲ ಆಪ್ಷನ್ಸ್ ಇದ್ರಲ್ಲಿ ಬರುತ್ತೆ ಮೇಡಮ್ ನಿಮಗೆ.
ಹಾಂ ಸರ್, ಆಮೇಲೆ ನೀರ್ಗೆ ಹಾಕೋದು
ತ್ರೀ ಹಂಡ್ರೆಡ್ ವೋಲ್ಟ್ಸ್ ಸೌಂಡ್ ಬರೋದು ಇದೇ ಫೋನ್ಸ್ ಅಲ್ಲಿ ಮೇಡಮ್ ನಿಮಗೆ.
ನೀರ್ಗೆ ಹಾಕಿದ್ಮೇಲೆ ಅದು ಏನಾದರೂ ಆಗೋದು ಆ ಥರ ಎಲ್ಲ?
ಏನಾಗ ಆಗ್ತಾ ಇರಲ್ಲ, ನಿಮ್ ಕಣ್ ಮುಂದೆ ಆಗ್ತಾ ಇರಲ್ಲ ಮೇಡಮ್. ಜನ ಕೊಡ್ತಾ ಸ್ಟಾಕ್ ಸಿಗ್ತಾ ಇಲ್ಲ ಮೇಡಮ್ ಇದು. ನಾವೇನ್ ನಿಮ್ಗೆ ಇದನ್ನ ಪ್ರಮೋಷನ್ ಮಾಡಂಗಿಲ್ಲ, ನಿಮ್ಗೆ ಹಂಗ ಹೋಗುತ್ತೆ ಸ್ಟಾಕು. ನೀವು ಚೆನ್ನಾಗಿರೋದು ಇಲ್ಲಿ ಇಟ್ಟಿರೋ ಕೇಳಿದ್ರಲ್ಲ, ಒಂದ್ ಪೀಸ್ ಸಿಗ್ತಾ ಇರಲ್ಲ.
ಹಾಂ ಹಾಂ
ಜನ ಕಿತ್ತಾಡ್ಕೊಂಡ್ ತಗೊಂಡ್ರು ಮೇಡಮ್ ಸ್ಟಾಕ್ನ. ಇದೆ ಬಿಸ್ಕೆಟ್ ಬಿಸ್ಕೆಟ್ ಅದ ಹೊಂಟೋಗ್ಬಿಡ್ತು.
ಹೌದಾ?
ಮೊನ್ನೆಯಿಂದ ಸ್ಟಾಕ್ ಬಂದಿದೆ, ನೀವು ಅಂದ್ರೆ ಕೊಡ್ತೀವಿ ಮೇಡಮ್, ಸಿಗ್ತಾ ಇಲ್ಲ ನೋಡಿ. ಅದೇ F twenty seven pro plus ತಗೊಳಕ್ ನಿಂತಿದ್ದಾರೆ ಅವರು ಕಸ್ಟಮರು.
ಹಾಂ,
ಅವ್ರು ಗೊತ್ತಿರೋರು ಹೇಳ್ತಾ, ಅವರು ಅದೇ ಕೇಳ್ಕೊಂಡ್ ಬಂದಿದ್ದಾರೆ. ನಿಮ್ಗೆ ಗೊತ್ತಿಲ್ಲ ಕೇಳ್ತಾ ಇದ್ರೆ ಎಕ್ಸ್ಪ್ಲೈನ್ ಮಾಡ್ತಾ ಇದೀನಿ ಅಷ್ಟೇ.
ಓಕೆ
ನೋಡಿ ಹೆಂಗಿದೆ ಮಾಡಲ್ ನೋಡಿ. ನೀರ್ಗೆ ಹಾಕಿದ್ರೆ ವಿಡಿಯೋ ಪ್ಲೇ ಆಗ್ತಾ ಇದೆ ನೋಡಿ.
ಓಕೆ ಸರಿ ಸರ್.
ಮಾಡ್ಕೊಳ್ಳ ಮೇಡಮ್ ಇದೇನೆ.
ಸರ್, ನನ್ಗೆ ಇದೇ ಇರಲಿ, ಝೀರೋ down payment ಎಲ್ಲ.
ಹಾ, two years warranty with U V glass with offers ಅಲ್ಲಿ ಶಿವಶಕ್ತಿ ಮಾಡ್ಕೊಡ್ತೀವಿ, ತಗೊಳ್ಳಿ ಮೇಡಮ್ ಬನ್ನಿ.
ಓಕೆ ಸರಿ ಸರ್. ಸರ್, ಇದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಕೊಡ್ಬೇಕು ಸರ್?
ಮೇಡಮ್ ಏನಿಲ್ಲ madam, Aadhaar card, PAN card, account number, ನಿಮ್ಮ ಮೊಬೈಲಲ್ಲಿ ಫೋಟೋ ಇದ್ರೆ ಸಾಕು. ಬಜಾಜ್ ಕಾರ್ಡ್ ಇದ್ದಂತವ್ರಿಗೆ ಏನು ಕೇಳೋದಿಲ್ಲ ಮೇಡಮ್. ಒಂದು ಓಟಿ ಅವ್ರ ನಂಬರ್ ಹೇಳಿದ್ರೆ ಸಾಕು, ಅದೇ ರಿಜಿಸ್ಟರ್ ಆಗಿರುತ್ತೆ. ವಿತ್ ಜೀರೋ ಡೌನ್ ಪೇಮೆಂಟ್ ಕೊಡ್ತೀವಿ. ಹೊಸದಾಗಿ ಮಾಡಿಸೋರಿಗೆ ಮಾತ್ರ Aadhaar card, PAN card, account number ಕೇಳ್ತೀವಿ, ವ್ಯಾಲಿಡೇಷನ್ ಮಾಡ್ಕೊಡ್ತೀವಿ.
ಹಾಂ
ಒಂದ್ಸಲಿ ಬಜಾಜ್ ಕಾರ್ಡ್ ಕ್ರಿಯೇಟ್ ಆದ್ರೆ ನೀವು ಏನ್ ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು ಮೇಡಮ್.
ಸರ್, ಎಷ್ಟು ಕಲರ್ ಇದೆ ಇದು?
ಅದು ಮೇಡಮ್ ಎರಡು ಕಲರ್ ಬರುತ್ತೆ ಮೇಡಮ್. ಅದರಲ್ಲಿ ಪಿಂಕ್ ಕಲರ್ ಒಂದು ಬರುತ್ತೆ, ನೇವಿ ಬ್ಲೂ ಅಂತ ಎರಡು ಕಲರ್ ಬರುತ್ತೆ ಮೇಡಮ್. ಇದು ಎರಡು ಕಲರ್ ಸಿಗುತ್ತೆ.
ಹಾಂ
ಇದು ಮ್ಯಾಟ್ ಫಿನಿಶಿಂಗ್ ಬರುತ್ತೆ, ಪಿಂಕ್ ಅಂದ್ಬಿಟ್ಟು ನೋಡಿ.
ಹಾಂ
ನೀವು ಲೇಡೀಸ್ ಅಂದ್ರೆ ಇದೇ ಚೆನ್ನಾಗಿರುತ್ತೆ, ಜೆಂಟ್ಸ್ಗೆ ಸ್ವಲ್ಪ ಬ್ಲೂ ಕಲರ್ ಎತ್ ಕಾಣುತ್ತೆ ನೋಡಿ.
ಹೌದು. ಹಾಂ,
ಎರಡು ಕಲರ್ ಸಿಗುತ್ತೆ ನೋಡಿ ಮೇಡಮ್.
ಓಕೆ ಸರಿ ಸರ್.
ನೋಡಿ, ನೀರು ಹಾಕಿದ್ದೀರಾ ಆದ್ರೂ ಯೂಟ್ಯೂಬ್ ಹೋಗ್ತಾ ಇದೆ, ಯೂಸ್ ಮಾಡ್ತಾ ಇದ್ದೀರಾ ಮೇಡಮ್ ನೀವು. ಹಂಗೈತೆ ಫೋನು, ಒಳ್ಳೆ ವರ್ತಬಲ್ ಫೋನು, ಒಳ್ಳೆ ರೇಟಿಂಗ್ ಅಲ್ಲಿ.
ಹಾಂ ಸರ್. ಹಾಂ
ನಮ್ಮಲ್ಲಿ ಮಾತ್ರ ಸ್ಟಾಕ್ ಸಿಗೋದು, ಹೊರಗಡೆ ಸ್ಟಾಕ್ ಇಲ್ಲ. ನೀವು ಬಂದು ವಿಚಾರಿಸಿ ತಗೊಳ್ಳಿ ಮೇಡಮ್, ಚೆನ್ನಾಗಿದೆ.
ಸರ್, ಬನ್ನಿ ಸರ್.
ಬರಪ್ಪ, ಇವ್ರಿಗೊಂದು ಬಜಾಜ್ ಕಾರ್ಡ್ ಮಾಡ್ಬಿಟ್ಟು ಲೋನ್ ಮಾಡ್ಕೊಡಪ್ಪ ಇವ್ರಿಗೆ.
ಅಪ್ರೂವಲ್ ಆಗಿದೆಯಾ?
ನೋಡಿ, Oppo F twenty seven Pro Plus ಅಂತ ಮೊಬೈಲು. ಈ ಮೊಬೈಲು ನಂಗೆ ತುಂಬಾ ಇಷ್ಟ ಆಯ್ತು. ಯಾಕಪ್ಪ ಅಂತ ಅಂದ್ರೆ, ಇನ್ ಕೇಸ್ ಏನಾದ್ರೂ ಬಿತ್ತು ಅನ್ಕೊಳ್ಳಿ, ಬಿ ಏನೂ ಆಗಲ್ಲ, ಏನೂ ಆಗಲ್ಲ. ಆಮೇಲೆ ಏನಾದ್ರೂ ಯಾವಾಗ್ಲೂ ನಾವು ಡಿಸ್ಪ್ಲೇ ಅದಾಗುತ್ತೆ ಇದಾಗುತ್ತೆ ಅಂತ ಹೇಳೋದು, ಬಂದು ರಿಪೇರಿ ಅವರು ಕೊಡೋದು, ಆ ಥರ ಏನು ಪ್ರಾಬ್ಲಮ್ ಆಗಲ್ಲ. ಆಮೇಲೆ ನೀರು ನೀರೊಳಗಡೆಗೆ ಹಾಕಿದ್ರು ಏನಾಗಲ್ಲ. ಆ ಥರ ಫೋನು ನೀರೊಳಗಡೆಗೆ ಹಾಕೂ ಯೂಸ್ ಮಾಡ್ಬೋದು, ಆ ಥರ ಇರುತ್ತೆ. ಹಂಗಾಗಿ ಮೊಬೈಲ್ ನಂಗೆ ತುಂಬ ಇಷ್ಟ ಆಯಿತು. ಇನ್ ಕೇಸ್ ನಾವು ಮಳೇಲಿ ಬರ್ತಾ ಇರ್ತೀವಿ, ನೆಂದೋಗ್ಬಿಡುತ್ತೆ, ಅದರಿಂದ ಪ್ರಾಬ್ಲಮ್ಮು, ಅದಕ್ಕೆ ಸ್ವಲ್ಪ ಖರ್ಚು ಬರುತ್ತೆ. ಅವೆಲ್ಲ ಏನೂ ಆಗಲ್ಲ. ಫೋನ್ ತುಂಬ ಚೆನ್ನಾಗಿದೆ. ನಾನು ಅದನ್ನ ಲೈವ್ ಆಗಿ ನೋಡಿದ್ದೀನಿ. ನೀರೊಳಗಡೆ ಹಾಕಿ ಫೋನ್ನ ಯೂಸ್ ಮಾಡ್ತಿದ್ರು. ಅದನ್ನ ಡೈರೆಕ್ಟಾಗಿ ಬಂದು ನಾನು ಕೇಳಿದ್ಕೆ ನಾನೇ ಯೂಸ್ ಮಾಡಿ ಅಂತ ನನಗೆ ಫೋನ್ ಕೊಟ್ಟರು. ನೀರೊಳಗಡೆ ಹಾಕ್ಸಿದ್ರು, ನೀರೊಳಗಡೆನೆ ಯೂಸ್ ಮಾಡಿ ಮೊಬೈಲ್ನ ಅಂತ ಹೇಳ್ಬಿಟ್ಟು ನನ್ನ ಕೈಲೇನೆ ಯೂಸ್ ಮಾಡಿಸಿದ್ರು. ಹಂಗಾಗಿ ಏನಾಯ್ತು, ನನಗೆ ಈ ಮೊಬೈಲ್ ತುಂಬಾ ಇಷ್ಟ ಆಯ್ತು. ಏನಕ್ಕೆ ಅಂತ ಅಂದ್ರೆ, ನನ್ನ ಹತ್ರ ಇದ್ದಿದ್ದು ಪ್ರೈಸ್ಗೂ ಇವರು ಫೋನ್ ತೋರಿಸಿದ್ದು ಇದಕ್ಕೂ ತುಂಬಾ ವರ್ತ್ ಅನ್ಸ್ತು. ಓಕೆ ಸರಿ, ನಾನು ಈ ಮೊಬೈಲ್ ತಗೊಂಡ್ರೆ ನನಗೂ ಯೂಸ್ ಆಗುತ್ತೆ ಅನ್ಸ್ತು. ಹಂಗಾಗಿ ನಾನು ಇಲ್ಲಿ ಮೊಬೈಲ್ ತಗೋಬೇಕು ಅಂತ ಬಂದೆ. ಆಮೇಲೆ ನಾನು ಸರಿ ಬೇಡ ಅಂತ ಹೇಳ್ಬಿಟ್ಟು ಝೀರೋ ಡೌನ್ ಪೇಮೆಂಟಲ್ಲಿ ಮಾಡ್ಕೊಡ್ತೀವಿ ಬಜಾಜ್ ಕಾರ್ಡ್ ಇದ್ರೆ ಅಂತ ಅಂದ್ರು. ಓಕೆ ಅಂತ ಅಪ್ರೂವಲ್ ಮಾಡ್ಸೋಣ ಅಂತ ಬಂದು ನೋಡಿದ್ರೆ ನನಗೆ ಝೀರೋ ಡೌನ್ ಪೇಮೆಂಟಲ್ಲಿ ಕೂಡ ಈ mobile Oppo F twenty seven Pro Plus ಅಂತ ಸಿಕ್ತು. ಇದು ಬೇರೆ ಎಲ್ಲಾದ್ರೂ ಝೀರೋ ಡೌನ್ ಪೇಮೆಂಟಲ್ಲಿ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನಮ್ಮ Shivashakti ಮೊಬೈಲ್ ಮಾಲ್ ಅಂದ್ರೆ bus stop, K S R T C bus stop ಪಕ್ಕ ಕುದುರೆ ಫಾರಂ ಮುಂದೆ ಇರೋದು Shivashakti ಮೊಬೈಲ್ ಮಾಲ್. ಅಲ್ಲಿ ಝೀರೋ ಡೌನ್ ಪೇಮೆಂಟ್ ಅಲ್ಲಿ ಬಜಾಜ್ ಕಡೆಯಿಂದ ಯಾವುದೇ ಮೊಬೈಲ್ ಬೇಕು ಅಂದ್ರೂ ಕೊಡ್ತಾರೆ. ಹಂಗಾಗಿ ಸಿ- ಒಂದ್ಸಲ ನೀವು ಕೂಡ ಮೊಬೈಲ್ ಯಾವ್ದಾದ್ರು ಪರ್ಚೇಸ್ ಮಾಡಬೇಕು ಅಂದ್ರೆ, ನಿಮ್ಗೆ ಯಾವ್ದಾದ್ರು ಮೊಬೈಲ್ ಬೇಕು, ಕುಣಿಗಲ್ನಲ್ಲಿರುವ K S R T C bus ಪಕ್ಕ, ಬಸ್ ಸ್ಟಾಪ್ ಪಕ್ಕ ಇರುವ ಕುದುರೆ ಫಾರಂ ಮುಂದೆ ಕು- Shivashakti ಮೊಬೈಲ್ ಮಾಲ್ ಅಂತ ಐತೆ, ಅಲ್ಲಿಗೆ ವಿಸಿಟ್ ಮಾಡಿ.
ಅಂತ ಅಂದ್ರೆ. ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.